ನಮಸ್ಕಾರ, karnataka tv ಗೆ ಸ್ವಾಗತ. ನಾವಿದೀವಿ ಸಾಂಸ್ಕೃತಿಕ ನಗರಿ ಮೈಸೂರಿನ ದೊಡ್ಡಕೆರೆ ಮೈದಾನದಲ್ಲಿ. ಸದ್ಯ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ, ಕಾವು ಜೋರಾಗ್ತಾ ಇದೆ. ಈಗಾಗಲೇ ಮೈಸೂರಿನಿಂದ prathap simha ಮತ್ತೆ ವಿಜಯ್ ಶಂಕರ್ ಅವರು ಸ್ಪರ್ಧಿಸೋದು ಖಚಿತ ಆಗಿದೆ. ಹಾಗಾಗಿ ಈ ಬಗ್ಗೆ ಏನ್ ಹೇಳ್ತಾರೆ, ಮುಂದಿನ ಪ್ರಧಾನಿ ಯಾರಾಗ್ಬೇಕು ಅಂತಾರೆ ಇಲ್ಲಿನ ಜನ, ಬನ್ನಿ ನೋಡೋಣ. ಸರ್ ನಮಸ್ತೆ. ಸರ್ ನಿಮ್ಮ ಹೆಸರು?
ಶರೀಫ್ ಅಂತ.
ಸರ್, ಮುಂದಿನ ಪ್ರಧಾನಿ ಯಾರಾಗ್ಬೇಕು,
ನಮಗೆ rahul gandhi ಆಗಬೇಕು ಸರ್.
ಯಾಕಾಗಿ?
ಯುವ ಅವ್ರಿಗೆ ಜಾಸ್ತಿ ಎಂಕರೇಜ್ ಮಾಡ್ತಾರೆ. ಒಂದು ಚಾನ್ಸ್ ಕೊಡಬೇಕು, ನೋಡೋಣ, ಕೊಟ್ಟು ನೋಡೋಣ. ಭಾಳ ರೈತರ ಬಗ್ಗೆ ಮಾತಾಡ್ತವ್ರೆ, ಅದಕ್ಕೆ ಒಂದು ಸತಿ ಮೋದಿಜಿ ಒಂದು ಸತಿ ಕೊಟ್ಟಿದ್ದೀವಿ, ಅವರು ಮಾಡೋರೆ, ಇವ್ರಿಗೂ ಒಂದು ಚಾನ್ಸ್ ಕೊಡೋಣ ಅಂತ ನಮ್ಮ ಲೆಕ್ಕಾಚಾರ.
ನಿಮ್ ಪ್ರಕಾರ ಮುಂದಿನ ಪ್ರಧಾನಿ ಇವರು rahul gandhi ಆಗ್ಬೇಕು ಅಂತಂದ್ರೆ, ಹಾಗಾದ್ರೆ ಇಲ್ಲಿ prathap simha ಅವ್ರಕ್ಕಿಂತ ವಿಜಯ್ ಶಂಕರ್ ಅವ್ರು ಗೆಲ್ಬೇಕು ಅಂತ. prathap simha ಅವ್ರು ಯಾಕೆ ಬೇಡ?
Prathap simhaಗಿಂತ ವಿಜಯ್ ಶಂಕರ್ ಅಂದರೆ ಅವರು BJPನಲ್ಲಿ ಇದು ಒಳ್ಳೆ ಕೆಲಸ ಮಾಡೋರೆ, ಅದಕ್ಕಾಗಿ ಅವರು ಪಾರ್ಟಿ ಲೆಕ್ಕಾಚಾರ ಬರಲ್ಲ. ಇಲ್ಲಿ ವ್ಯಕ್ತಿ ಚೆನ್ನಾಗಿ ಕೆಲಸ ಮಾಡೋರೆ, BJPಲಿ ಇದ್ದು, ಅದಕ್ಕೋಸ್ಕರ ವಿಜಯ್ ಶಂಕರ್ಗೆ ಬರಲಿ ಅಂತ ನಮ್ಮ ಆರೈಕೆ.
ಹಾಗಾದ್ರೆ ನಿಮ್ ಪ್ರಕಾರ ಇದಕ್ಕ ಪ್ರಧಾನಿಯಾಗಿ ಇವರು ಮೋದಿ ಅವರು ಯಾಕೆ ಬೇಡ?
ಮಾಡೋರೆ ಕೆಲಸ ಅಷ್ಟು ಬರೀ ತೃಪ್ತಿ ಇಲ್ಲ. ಮಾಡೋರೆ ಕೆಲಸ ಮಾಡೋಕ್ಕಿಂತ ಜಾಸ್ತಿ ಪ್ರಚಾರ ಜಾಸ್ತಿ ಮಾಡೋರೆ. ಇವರು rahul gandhiಗೆ ಒಂದು ಚಾನ್ಸ್ ಕೊಡೋಣ ಅಂತ, ಯಾಕಂದರೆ ರೈತರ ಬಗ್ಗೆ ಜಾಸ್ತಿ ಇದು ಮಾಡ್ತಾವ್ರೆ. ಒಂದು ಚಾನ್ಸ್ ಕೊಟ್ಟರೆ ನೋಡೋಣ, ಅವ್ರಿಗೆ ಒಂದು 5 ವರ್ಷ ಕೊಟ್ಟು ನೋಡೋಣ, ಸರಿಯಾಗಿ ಮಾಡಿದ್ರೆ ಕಂಟಿನ್ಯೂ ಮಾಡಲ್ಲ, ಅಂದರೆ ಅವ್ರಿಗೂ ತೆಗೆದು ಹಾಕೋಣ ಅಷ್ಟೇ.
Okay, thank you sir. ತಮ್ಮ ಹೆಸರು?
ನನ್ನ ಹೆಸರು ನರೇಂದ್ರ ಅಂತ.
ಸರ್, ಮುಂದಿನ MP ಯಾರಾಗ್ಬೇಕು ಇಲ್ಲಿ?
ಸರ್ ಆಗ್ಬೇಕು ಸರ್ rahul gandhi ಅವರು ಹಾಗಂತ.
ಅಂದ್ರೆ ಪ್ರಧಾನಿಯಾಗಿ rahul gandhi ಅವರು.
ಹೌದು, rahul gandhi ಅವ್ರಿಗೆ ಕೊಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಬಟ್ ಏನಂದರೆ ಅವರು ಎಲ್ಲ ಒಂದು ಕೆಲಸಕ್ಕಾಗಲಿ ಯಾವುದಕ್ಕಾಗಲಿ ಅವ್ರಿಗೊಂದ್ಸಲ ಒಂದು ಚಾನ್ಸ್ ಕೊಡಿ. ಈ ಸಲ ಒಳ್ಳೆ ಕೆಲಸಗಳಾಯ್ತವೆ, ಒಳ್ಳೆ ಒಳ್ಳೆ ಇದುಗಳು ನಡ್ಕೊ ಬರ್ತವೆ ಅಂತ ಎಲ್ಲ ಜನಗಳ ಒಂದು ಏನು ಸಮಸ್ಯೆ ಇದೆ, ಜನಗಳಿಗೆ ಏನು ಒಂದು ಆಸೆ ಅನ್ಸ್ಗಳಿದೆ, ಅದೆಲ್ಲ ಜನಗಳ ಒಂದು ಇದು ನಡೆಯುತ್ತೆ ಸರ್. ಅದು ಏನು ಇದೆಯೋ ಅದನ್ನು ಮುಂದೆ ಬರುತ್ತೆ.
ಈಗ ನೀವು rahul gandhi ಅವರು ಆಗ್ಬೇಕು ಅಂದ್ರೆ ಇಲ್ಲಿ ಇವರು ವಿಜಯ್ ಶಂಕರ್ ಅವರು MP ಆಗಿ ಸೆಲೆಕ್ಟ್ ಆಗ್ಬೇಕು ಅಂತೀರಿ.
ಹೌದು, ವಿಜಯಶಂಕರ್ ಅವರು ಸೆಲೆಕ್ಟ್ ಆಗಬೇಕು ಅಂತ ನಾನು
prathap simha ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್. ಅವ್ರ ಬಗ್ಗೆ ನಾವು ಹೇಳೋ ಅವಶ್ಯಕತೆ ಏನಿಲ್ಲ. ಕೆಲಸಗಳವರು ಮಾಡ್ಕೊಡ್ತಾ ಇದ್ದಾರೆ, ಕೆಲಸಗಳೆಲ್ಲ ಎಲ್ಲ ನಡೀತಾ ಇದೆ. ಯಾವುದೊಂದು ಕೆಲಸ ಆಗಬೇಕು ಅದೆಲ್ಲ ಕೆಲಸಗಳಾಯ್ತಾ ಬರ್ತಾ ಇದೆ. ಬಟ್ ಏನಂದ್ರೆ ಜನಗಳ ಒಂದು ಏನು ಸಮಸ್ಯೆಗಳಿದೆ ಅದನ್ನ ಸಾಲ್ವ್ ಮಾಡ್ಕೊಂಡು ಹೋಗ್ತಾರೆ. ಅವ್ರು ಯಾರ್ಯಾರಿಗೆ ಏನಾಗುತ್ತೋ ಅದನ್ನು ಮುಂದೆ ಮಾಡ್ಕೊಂಡು ಹೋಗೋದು ಅವ್ರ ಕರ್ತವ್ಯ ಸರ್. ಅದು ಯಾರಾಗಬೇಕು ಅಂದ್ರೆ ಜನಗಳ ಕೈಯಲ್ಲಿದೆ, ದೇವ್ರ ಶಕ್ತಿ ಇದೆ, ಅವರಿಂದ ಅವರು.
ಮುಂದಿನ ಪ್ರಧಾನಿಯಾಗಿ rahul gandhi ಅವರು ಆದ್ರೆ ಏನ್ ನಿರೀಕ್ಷೆ ಮಾಡ್ತೀರಾ?
ಅಂದರೆ ಮುಂದೆ ಮಾಡ್ಬೋದು ಸರ್, ಅದೇನಿಲ್ಲ. ರೈತರಿಗೆ ಭಾಳ ಇದಾಗುತ್ತೆ, ಬಡವ್ರ ಬಕ್ಕರಿಗೆ ಎಲ್ಲ ಒಂದು ಕೆಲಸಗಳ ಇದು ಬರ್ತಾ ಇದೆ.
ಓಕೆ ಸರ್, ನಿಮ್ಮ ಪ್ರಕಾರ ಇಲ್ಲಿನ MP ಯಾರಾಗಬೇಕು?
ಸರ್, MP ಬಂದು ವಿಜಯ್ ಶಂಕರ್ ಆಗಬೇಕು ಸರ್. prathap simha ಏನಕ್ಕೆ ಆಗಬಾರ್ದು ಅಂದರೆ, ಅವ್ರು ಲಾಸ್ಟ್ ಟೈಮು ಅವರೇ ಇರ್ಬೋದು ಅಥವಾ BJP manifesto 2014 ಅವ್ರ ವೆಬ್ಸೈಟ್ನಲ್ಲೇ ನೋಡಿ, ಒಂದು ಇವಾಗ ನಮ್ಮ karnataka ದಲ್ಲಿ ಗೌರ್ಮೆಂಟ್ ಏನಿತ್ತು 2013 to 2018 siddaramaiah ಅವರು 100ಕ್ಕೆ 90% ಭಾಗ ಅವರು ಅವ್ರ ಕೆಲಸ ಮುಗಿಸಿದ್ದಾರೆ. ಮ್ಯಾನಿಫೆಸ್ಟೋ ಪ್ರಕಾರ ಅವರೆಲ್ಲ ಕೆಲಸ ಮಾಡಿದ್ದಾರೆ. ಬಟ್ ಮೋದಿ ಅವರು ಹೇಳಿದ್ರಲ್ಲಿ ಮ್ಯಾಕ್ಸಿಮಮ್ 10% ಕೂಡ ಮಾಡಿಲ್ಲ ಅವರು. prathap simha ಹೇಳಿದ್ರು ನಾವು ಕೊಡಗುಗೆ ರೈಲ್ವೆನ ಮಾಡ್ತೀವಿ. ಏನು ಮೋದಿ ಅವರು ಲಾಸ್ಟ್ ಟೈಮು ಏನು ವಿಧಾನಸಭೆ ಎಲೆಕ್ಷನ್ ಟೈಮಲ್ಲಿ ಇಲ್ಲಿಗೆ ಬಂದಿದ್ದಾಗಲೂ ಹೇಳಿದ್ರು, ನಾವು ಮೈಸೂರಿನ ಸಾಂಸ್ಕೃತಿಕ ನಗರಿ ಅಲ್ಲ, ನಾವು ಹೆರಿಟೇಜ್ ಸಿಟಿ ಇದ್ದೀವಿ, ನಾವು ರಾಜಸ್ಥಾನ್ ಮಾಡ್ತೀವಿ ಅಂದರು. ಫಸ್ಟು ಮೈಸೂರನ್ನ ಮೈಸೂರಾಗಿರೋಕೆ ಬಿಟ್ಟರೆ ಸಾಕು. ಏನಂದರೆ BJP ಅವ್ರದ್ದು ಸಿಂಪಲ್ ವಿಷಯ ಏನಂದರೆ ಹಿಂದೂ ಮುಸ್ಲಿಮ್ಸ್ನ ಹಾಳು ಮಾಡ್ತಾ ಇದ್ದಾರೆ. ಹಿಂದೂ ಮುಸ್ಲಿಮ್ಸ್ ನಾವು ಇವತ್ತು ಇಲ್ಲಿ ಕ್ರಿಕೆಟ್ ಕೂಡ ಆಡ್ತಾ ಇರ್ಬೋದು, ನಾವೆಲ್ಲ ಜೊತೆಗೆ ಚೆನ್ನಾಗೇ ಇದ್ದೀವಿ. ಬಟ್ ಅವರು ಏನಂದರೆ ಅವರು ಓಟ್ಗೋಸ್ಕರ ಅವರು ಹಿಂದೂ ಮುಸ್ಲಿಮ್ಸ್ನ ಹಾಳು ಮಾಡ್ತಾ ಇದ್ದಾರೆ ಸರ್. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ದೇಶದಲ್ಲಂತೂ ಮೋದಿ ಅಂತೂ ಪ್ರಧಾನಿಯಾಗಿ ಇರಲೇಬಾರ್ದು, ಇಷ್ಟೇ ಸರ್.
ಓಕೆ ಸರ್, ನಿಮ್ಮ ಪ್ರಕಾರ ಇಲ್ಲಿನ MP ಯಾರಾಗಬೇಕು, ಹಾಗೆ ಪ್ರಧಾನಿ ಯಾರಾಗಬೇಕು?
ಪ್ರಧಾನಿ ಮೋದಿನೇ ಆದರೆ ಒಳ್ಳೆಯದು ನಮ್ಮ ಪ್ರಕಾರ.
ಯಾಕಾಗಿ ಸರ್?
ಅಂದರೆ ಎಲ್ಲ ಕೆಲಸ ಚೆನ್ನಾಗೇ ಮಾಡಿದ್ದಾರೆ, ನಮ್ಮ ಬಡವ್ರಿಗೆ ರೈತರಿಗೆಲ್ಲ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಹೇಳೋರು ಹೇಳ್ತಾರೆ ರಾಹುಲ್ ಬೇಕು ಅವ್ರು ಬೇಕು ಅಂತ, ಅವ್ರವ್ರ ಚೇಸ್ ಅದು ಏನು ಮಾಡೋಕ್ಕಾಗಲ್ಲ. ಇಲ್ಲಿ prathap simha ಗೆಲ್ಬೋದು, 90% prathap simha ಗೆಲ್ಬೋದು.
ಸರ್ ನಮಸ್ಕಾರ, ನಿಮ್ಮ ಪ್ರಕಾರ ಮುಂದಿನ MP ಯಾರಾಗಬೇಕು, ಹಾಗೆ ಪ್ರಧಾನಮಂತ್ರಿ ಯಾರಾಗಬೇಕು?
ಅದೇ ವಿಜಯಶಂಕರ್ ಅವರೇ ಆಗಬೇಕು. ನಮಗೆ rahul gandhi ಆದರೆ ಈ ಸಲ ಒಳ್ಳೇದು. ಯಾಕಂದರೆ ಈ ಸಲ ನಾವು 5 ವರ್ಷದಿಂದ ನೋಡಿದ್ದೀವಿ, ತುಂಬ ಭಯದಲ್ಲಿ ಜನಗಳು ಬದುಕ್ತಾವ್ರೆ. ಕ್ಲೀನಾಗಿ ಇಂಡಿಯಾದ ಬರೀ ನೋಡೋಕ್ಕೆ ಮೀಡಿಯಾದಲ್ಲಿ ತೋರಿಸ್ತಾವ್ರೆ, ನಡೆಸ್ತಾ ಇರೋದು ಒಂದು, ಕ್ಲೀನಾಗಿ ಜನ ಬದುಕ್ತಾ ಇಲ್ಲ. ನಾವೆಲ್ಲ ಸೇರಿ ಎಲ್ಲ ಜಾತಿಗಳು ಚೆನ್ನಾಗಾಗ್ಬೇಕಂದ್ರೆ ಇಲ್ಲಿ ಜಾತಿ ಇದ್ದು ಬಂದ್ಬಿಟ್ಟಿದೆ ತುಂಬ. ನಮ್ಮ ಜನ, ನಾವು ಮುಸ್ಲಿಮ್ಸ್ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ, ಭಯದಿಂದ ಬದುಕ್ತಾವ್ರೆ ಇಲ್ಲಿ ಇಂಡಿಯಾದಲ್ಲಿ. BJP ಹೋಗ್ಬೇಕು, congress ಬಂದು ಎಲ್ಲರೂ ಒಂದು ಸಮವಾಗಿ ಬದುಕಬೇಕು, ಎಲ್ಲರಿಗೂ ಮಾರ್ಕೆಟ್ ಚೆನ್ನಾಗಿರ್ಬೇಕು. ಮಾರ್ಕೆಟು ಹಾಳಾಗಿದೆ ತುಂಬ. ನಮ್ಮ ಅಂಗಡಿಗೂ ಬರೋರೆಲ್ಲ ಈ 5 ವರ್ಷ ನಮಗೆ ಸರಿಗಿರಲಿಲ್ಲ. ಅದಕ್ಕೆ ಈ ಸಲ congress ಬಂದರೆ ಒಳ್ಳೇದು ಅಂತ ಎಲ್ಲರೂ ಬಯಸ್ಕೋತಾರೆ.
ಸರ್, ತಮ್ಮ ಪ್ರಕಾರ ಇಲ್ಲಿನ MP ಯಾರಾಗಬೇಕು?
ನಮ್ಮ ಪ್ರಕಾರ prathap simha ಅವರಾಗಬೇಕಂತ ಹೇಳ್ಬೋದು ಸರ್.
ಯಾಕಾಗಿ ಸರ್?
ಸರ್, ಇದು karnataka ದಲ್ಲಿ ಅನುದಾನ ಉಪಯೋಗಿಸ್ಕೊಂಡಿರೋದ್ರಲ್ಲಿ ನಂಬರ್ 1 prathap simha ಅವರು. ಯೂತ್ ಆಗಿದ್ದಾರೆ ಅವರು. ಇನ್ನೊಂದು ಮೋದಿ ಅವ್ರಿಗೆ ಇನ್ನೊಂದು 5 ವರ್ಷ ಬೆಂಬಲ ಕೊಟ್ಟರೆ ಈಗ ನೋಡಿದರೆ ಇಂಪ್ರೂವ್ಮೆಂಟ್ ಆಗಿದೆ, ತುಂಬ ಇಂಪ್ರೂವ್ಮೆಂಟ್ ಆಗಿದೆ.
ಹಾಗಾದ್ರೆ ನಿಮ್ಮ ಪ್ರಕಾರ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವ್ರು ಆಗ್ಬೇಕು ಅಂತಿದ್ರೆ ಯಾಕಾಗಿ?
ಸರ್ ನೋಡಿ, ಒಂದು ಭ್ರಷ್ಟಾಚಾರ ಆಗಿಲ್ಲ ಈ 5 ವರ್ಷದಲ್ಲಿ, ಅದಕ್ಕೋಸ್ಕರ ಮೋದಿ ಅವರಾಗಬೇಕು ಅಂತ ಕೇಳ್ಬೋದು ನಾವು.
ಹಾಗಾದ್ರೆ rahul gandhi ಅವ್ರು ಯಾಕೆ ಬೇಡ ಅಂತೀರಾ?
ಸರ್ ನೋಡಿದರೆ ಎಲ್ಲ ಯಾವ ಮೀಡಿಯಾಗೆ ಹೋದ್ರು, ಯಾವ ದೇಶಗಳಿಗೆ ಹೋದ್ರು, ಯಾವ ಕಾಲೇಜ್ಗಳಿಗೆ ಹೋದ್ರು ಪಪ್ಪು ಪಪ್ಪು ಅಂತ ರೇಗಿಸ್ತಾರೆ. ನಾವು ಒಪ್ಕೊಳ್ಳೋಕ್ಕೆ ಇಷ್ಟ ಆಗ್ತಾ ಇಲ್ಲ ಸರ್. ಇವಾಗಿ ಮೋದಿಯವರಿಗೆ ನಾವು ಸಪೋರ್ಟ್ ಮಾಡೋಕ್ಕೆ ಇಷ್ಟಪಡ್ತೀವಿ.
ಓಕೆ, ಎಸ್, ಈ ಕಡೆನೂ ಇದ್ದಾರೆ, ಹಾಗೆ ಬನ್ನಿ ನೋಡೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ ಅಕ್ಷಯ್ ಅಂತ.
ಸರ್, ಮುಂದಿನ MP ಯಾರಾಗಬೇಕು ಮೈಸೂರು ಕ್ಷೇತ್ರಕ್ಕೆ?
Sir of course Prathap Simha
ಯಾಕಾಗಿ ಸರ್?
ಸರ್. ಅವರು ಮಾಡಿರೋ ಯೂತ್ಸ್ ಐಕಾನ್ ಸರ್ ಅವರು. ಮತ್ತು ಯೂತ್ಸ್ಗೆ ಒಳ್ಳೆ ಸಪೋರ್ಟ್ ಮಾಡ್ತಾರೆ. ಮತ್ತು karnataka ದಲ್ಲಿ ಮೊದಲನೇ MP ಅವರು ಯೂತಲ್ಲಿ. ಅದಲ್ಲದೆ ಅವರು ಮಂಜೂರು ಮಾಡೋರಲ್ಲ, ಎಷ್ಟೊಂದು ನಮ್ಮ ಏರ್ಪೋರ್ಟ್ ಆಗ್ಬೋದು. ಈಗ ಪಾಸ್ಪೋರ್ಟ್ ಸೇವಾ ಕೇಂದ್ರ ಇರಲಿಲ್ಲ, ಇಲ್ಲಿ ಪಾಸ್ಪೋರ್ಟ್ ಸೇವಾ ಕೇಂದ್ರ ಮಾಡಿದ್ರು. ನಾವು ಮೊದಲಾಗಿರೋ ಬೆಂಗಳೂರಿಗೆ ಹೋಗ್ಬೇಕಾಯಿತು, ಅಷ್ಟು ದೂರ ಹೋಗ್ಬೇಕಾಯಿತು, ಡೇಟು ಅವೆಲ್ಲ ನಮಗೆ ತುಂಬ ತೊಂದರೆ ಆಗ್ತಿದೆ ಸರ್. ಪಾಸ್ಪೋರ್ಟ್ ಸೇವೆ ಇಲ್ಲೇ ಮೈಸೂರಲ್ಲೇ ಮಾಡಿಕೊಟ್ರು. ಹಂಗೇನೆ ಎಲ್ಲ ಬ್ರಾಂಚಲ್ಲೂ ಓಪನ್ ಮಾಡ್ತಿದ್ದಾರೆ. ಈಗ ಹಾಸನಲ್ಲಿ ಓಪನ್ ಆಯಿತು, ಚಾಮರಾಜನಗರ, ಪ್ರತಿಯೊಂದು ಕಡೆನೂ ಓಪನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೇ prathap simha. ಮತ್ತು ಅವರು ಜಾಸ್ತಿ ಅಮೌಂಟು ರಿಲೀಸ್ ಆಗಿರೋದು karnataka ಕ್ಕೆ ಸರ್. ಅವ್ರ ಕಡೆಯಿಂದ ಎಲ್ಲ ಅಮೌಂಟು ರಿಲೀಸ್ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅದಕ್ಕೇ prathap simha ಆಗಬೇಕು
ಎಸ್, prathap simha ಆಗ್ಬೇಕು ಅಂತಂದ್ರೆ ಮೋದಿ ಆಗ್ಬೇಕು ಪ್ರಧಾನಿ ಅಂತ ಹೇಳ್ತಾರೆ. ಯಾಕಾಗಿ ಮೋದಿ ಅವ್ರು ಯಾಕಾಗ್ಬೇಕು
ಸರ್. ಈಗ 2014ರಲ್ಲಿ ಮುಂಬೈ ಅಟ್ಯಾಕ್ ಆಯ್ತಲ್ಲ ಗೊತ್ತಾ ಸರ್? ಆಗ ನಮ್ಮ ಇಂಡಿಯನ್ ಆರ್ಮಿಯವರು ಹೋಗಿ ಕೇಳ್ತಾರೆ ಸರ್. ಕೇಳಿದಾಗ ಅಟ್ಯಾಕಿಗೆ ಹೋಗಿ ಕೇಳ್ತಾರೆ, ಏನು ನಾವೇನು ರಿಟರ್ನ್ ಅಟ್ಯಾಕ್ ಏನೋ ಮಾಡೋಣ ಅಂತ. ಏನು ಹೇಳ್ತಾರೆ congress ಅವರು, ಬೇಡ, ನಮ್ಮ ಕೈಲೇನೂ ಆಗಲ್ಲ, ಸುಮ್ಮನೆ ಇದ್ಬಿಡೋಣ, ಕಾಂಪ್ರು ಎಲ್ಲದಕ್ಕೂ ಕಾಂಪ್ರು ಮಾಡ್ಕೊಂಡು ಇರೋಣ ಅಂತ ಹೇಳ್ತಾರೆ. But air strikes within 10 days ನೀವೇ ನೋಡಿದ್ದೀರಾ, ಸರ್ಜಿಕಲ್ ಸ್ಟ್ರೈಕ್ ನೋಡಿದ್ದೀರಾ, ಏರ್ ಸ್ಟ್ರೈಕ್ ನೋಡಿದ್ದೀರಾ, ಅವ್ರಿಗೆ ದಿಟ್ಟ ಥರ ಕೊಟ್ಟಿದ್ದೀವಿ ಮುಟ್ಟು ನೋಡ್ಕೊಳ್ಳಂಗೆ. ಇನ್ನೊಂದ್ಸಲಿ ಅವ್ರು ನಮಗೆ ಕೌಂಟರ್ ಅಟ್ಯಾಕ್ ಮಾಡಲೇಬಾರ್ದು. ಅಟ್ಯಾಕ್ ಮಾಡ್ತಾರೆ ಅಂದರೆ ಇನ್ನೂ ದೊಡ್ಡ ಅವ್ರು ಅಟ್ಯಾಕ್ ಆಗುತ್ತೆ ಅನ್ನೋ ಥಿಂಕಿಂಗಲ್ಲಿ ಇರ್ತಾರೆ ಈಗ. ಅದಕ್ಕೋಸ್ಕರ ಆದ್ರೂ ಮೋದಿಯವರು ಬೇಕು. ಅದಲ್ಲದೆ ಸರ್ 60 ಇಯರ್ಸ್ ನಮ್ಮದು GDP growth ನೋಡಿದ್ದೀರಾ ಸರ್, 60 ಇಯರ್ಸಿಂದ ಇಲ್ದಿರೋ GDP growth ಈಗ ಹೆವಿ ನಮ್ಮದು GDP growth ಇದರಲ್ಲೇ ಇದೆ. ಅದಕ್ಕೊಂದು ಮತ್ತೆ ಭ್ರಷ್ಟಾಚಾರ ಆಗ್ಬೋದು ಎಲ್ಲ ಕಮ್ಮಿ ಇದೆ. ಮತ್ತು ಜೆನ್ಯೂನು ಇದು, ಮತ್ತು ಅದರ್ಸ್ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ಗೆ 10% ಮೀಸಲಾತಿ ಕೊಟ್ಟರು. ಅವೆಲ್ಲ ನೋಡ್ತೀರಾ ಸರ್, ಮೋದಿಯವರೇ ಆಗಬೇಕು ಸರ್.
ಹಾಗಾದ್ರೆ ನಿಮ್ ಪ್ರಕಾರ rahul gandhi ಅವರು ಯಾಕೆ ಬೇಡ?
ಸರ್ ನೀವೇ ನೋಡಿದ್ದೀರಾ rahul gandhi ಅವರು ಮಾಮೂಲಿ ಇವರೇನೆ ಎಲ್ಲರೂ ಅವರು ಇದು ಅಧಿವೇಶನದಲ್ಲಿ ಕುತ್ಕೊಂಡ್ರೆ ಅವ್ರು ಒಂದು ಮಾತಾಡಿದ್ರೆ ಎಷ್ಟು ಜನ ನಗ್ತಾರೆ, ಆಡ್ಗತಾರೆ ಅಂತ. ಅದಲ್ಲದೆ ನಮ್ಮ ಮೋದಿಯವರು ಯಾವುದೇ ಫಾರಿನ್ ಕಂಟ್ರಿಗೆ ಹೋದ್ರೂ ಅವ್ರನ್ನ ಸ್ವಾಗತ ಮಾಡೋದೇ ಟ್ರೀಟೇ ಬೇರೆ ಥರ ಸರ್. ಬೇರೆ ಅವರು ಒಂಥರ ಇವು ಎಲ್ಲಾರ್ಗು ಇಡೀ ಇಂಡಿಯಾಗೇನೆ ಇಡೀ ವರ್ಲ್ಡ್ಗೆನೆ ಅವರು ಒಂಥರ ಲೀಡರ್ ಇದ್ದಂಗೆ. ಎಲ್ಲರೂ ಹೋದ್ರೂ ಅವ್ರಿಗೆ ಕೇರ್ಲೆಸ್ ಆಗಿ, ಮೊದಲಾಗಿರೋ USAಗೆ ಹೋದ್ರೆ ನಾವು ಬೇರೆ ಪ್ರಧಾನಿಗಳು ಕೇರ್ಲೆಸ್, ಅವ್ರೇನು ಟ್ರೀಟೇ ಮಾಡ್ತಿರ್ಲಿಲ್ಲ. ಮೋದಿಯವ್ರು ಆ ಥರ ಆಗಲ್ಲ ಸರ್. ಮೋದಿ ಹೋದ್ರೆ ನಾನು ಬುಷ್ಯ ಬಂದ್ಬಿಟ್ಟು ನಿಂತ್ಕೊಂಡು ಅವನೇ ಇದು ಮಾಡ್ಕೊಡ್ತಾನೆ. ಅದಲ್ಲದೆ ಈಗ ಇಸ್ರೇಲ್ಗೆ ಹೋಗಿದ್ರು, ಇಸ್ರೇಲ್ಗೆ ಹೋದಾಗ ಇಸ್ರೇಲ್ಗೆ ಹೋಗಿರಲ್ಲ, ಆಗ PM Israel PM ನನ್ನ ಫ್ರೆಂಡ್ ಬಂದಿದ್ದಾನೆ ಅಂದ್ಬಿಟ್ಟು ಅವನೇ ಕಾರ್ ಡ್ರೈವಿಂಗ್ ಮಾಡ್ಕೊಂಡೋಗಿ ಅವನೇನೆ ಕರ್ಕೊಂಡೋಗಿದ್ದಾರೆ, ಬಂದ್ಬಿಟ್ಟು ಏರ್ಪೋರ್ಟ್ ಕರ್ಕೊಂಡಿದ್ದು. ಇವೆಲ್ಲ ನೋಡೋದಾದ್ರೆ ನಮಗೆ ಅದರ್ಸ್ ಕಂಟ್ರಿಲಿ ಒಳ್ಳೆ ಬೆಲೆ ಕೊಡ್ತಾ ಇದ್ದಾರೆ ಸರ್ ಈಗ ಇಂಡಿಯಾ ಅಂದರೆ. ಮೊದಲು ಇಷ್ಟೊಂದು ಬೆಲೆ ಇರಲಿಲ್ಲ, ಅದಕ್ಕಾದ್ರೂ ಮೋದಿಯವ್ರು ಬೇಕೇ ಬೇಕು.
ಎಸ್, ಓಕೆ, ಬನ್ನಿ ಈ ಕಡೆ ಇದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ ರಘು ಅಂತ.
ಸರ್, ಮುಂದಿನ ಮೈಸೂರು ಕ್ಷೇತ್ರಕ್ಕೆ MP ಯಾರಾಗಬೇಕು?
MP ಅಂದರೆ ಇಬ್ಬರದು ಫೈಟ್ ಇದೆ. ಏನಕ್ಕೆ ಲಾಸ್ಟ್ ಎರಡು ಸಲ ಇವರು ವಿಜಯ್ ಶಂಕರ್ ಅವರು MP ಆಗಿದ್ದಾರೆ, ಅದು BJPಯಿಂದ. ಇವಾಗ prathap simha ಅವರು ಒಂದ್ಸಲ ಆಗೋರೆ.
ಎರಡು ಹವಾ ಇದೆ, ನೋಡಬೇಕು ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ ಏನಾಯ್ತು ಅಂತ. ಕೊಡಗು ಗಿಡಗು ಎಲ್ಲ ಮಾಮೂಲಿ ಲಾಸ್ಟ್ ಟೈಮ್ ಏನು ಬೀಳ್ತಾ ಹಂಗೆ ಬಿದ್ದರೆ prathap simha ಅವ್ರು ಗೆಲ್ತಾರೆ. ಅಲ್ಲಿ ಒಂದು ಸ್ವಲ್ಪ ಓಟ್ ಏನೋ ಡಿವೈಡ್ ಆದರೆ ವಿಜಯಶಂಕರ್ ಅವ್ರು ಗೆಲ್ತಾರೆ. ಇನ್ನು ಮಂಡ್ಯಕ್ಕೆ ಬಂತ ಅಂತಂದರೆ ಸುಮಲತಾ ಅವರು ಈಸಿ ಗೆಲ್ತಾರೆ. ದಳ ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ, ಸುಮಲತಾನೇ ಗೆಲ್ತಾರೆ. ಅಲ್ಲಿ ಎರಡು ಪಕ್ಷನೂ ಸಪೋರ್ಟ್ ಮಾಡ್ತಾ ಇದೆ, BJP support ಮಾಡ್ತಿದೆ, congress ಸಪೋರ್ಟ್ ಮಾಡ್ತಿದೆ. ಅವರು ಏನಿದೆ ಅವ್ರದ್ದು ರಾಜಕೀಯ, ಅವ್ರದ್ದು ಏನಿದೆ ಕುಟುಂಬ ರಾಜಕೀಯ ಎಲ್ಲ ಮಂಡ್ಯದಿಂದ ಅಂತ್ಯ. ಹಾಸನಲ್ಲೂ ಹೇಮಂಜೂರು ಗೆಲ್ತಾರೆ, ಎಲ್ಲ ಒಂದಾಗಿದೆ. ಒಟ್ಟಿನಲ್ಲಿ ಈ ಸಲ BJP ಬರ್ತದೆ.
ಸರಿ, BJP ಅಂದ್ರೆ ನರೇಂದ್ರ ಮೋದಿ ಅವರು ಪ್ರಧಾನಿ ಅಂತೀರಾ, ಯಾಕಾಗಿ ನರೇಂದ್ರ ಮೋದಿ ಅವರೇ ಆಗ್ಬೇಕು?
ಆಯ್ತಾರೆ, ಅದು ಹೆಂಗೆ ಅಂತ ಗೊತ್ತಿಲ್ಲ, ನರೇಂದ್ರ ಮೋದಿ ಅವರು ಆಯ್ತಾರೆ. ಒಟ್ಟಿನಲ್ಲಿ ಏನಂತಂದ್ರೆ ಒಂದು 280 ಮೇಲೆ ಬರ್ತಾರೆ. ಅಕಸ್ಮಾತ್ ಏನು ಆ ಕಡೆ ಈ ಕಡೆ ಆದರೆ ಏನಾರ ಮಾಮೂಲಿ ಬೇರೆ ಬೆಂಬಲ ತಗೊಂಡು ಮಾಡ್ತಾರೆ. ಒಟ್ಟಿನಲ್ಲಿ BJP ಬರ್ತದೆ.
ಈಗ rahul gandhi ಅವ್ರು ಯಾಕೆ ಬೇಡ?
rahul gandhi ಅವ್ರು ಹೇಗೆ ಬೇಡ ಅಂತಂದರೆ ಅವ್ರಿಗೆ ಇನ್ನೂ ಅಷ್ಟು ತಿಳುವಳಿಕೆ ಇಲ್ಲ. ಏನಕ್ಕಂದರೆ ಲಾಸ್ಟ್ ಟೈಮ್ ಎಲ್ಲ ಅವರು ಔಟ್ ಆಫ್ ಕಂಟ್ರಿಗೆಲ್ಲ ಹೋಗಿದ್ರು, ಯಾವುದೋ ಒಂದು ಸಣ್ಣ ಸಣ್ಣ ಕ್ವಶನ್ಗೆ ಭಾಳ ಒಂಥರ ಇದಾಗ್ಬಿಟ್ರು. ಎರಡನೇ ವಿಚಾರ. ಆಮೇಲೆ ಲಾಸ್ಟ್ ಟೈಮ್ karnataka ವಿಧಾನಸಭಾ ಎಲೆಕ್ಷನ್ ಬಂದಾಗ ಯಾರೋ ಒಬ್ಬರು ಮಹಾರಾಣಿ ಕಾಲೇಜಲ್ಲಿ ಒಂದು ಕ್ವಶನ್ ಕೇಳಿದ್ರು, ಯಾಕೆ ದಲಿತರಿಗೆ ಇದು ಮಾಡ್ತೀರಾ, ಅವ್ರಿಗೊಂದು ಆನ್ಸರ್ ಮಾಡೋಕ್ಕಾಗಿಲ್ಲ. ಆ ಟೈಮಲ್ಲಿ ಸಿದ್ದರಾಮಯ್ಯ ಅವ್ರು ಬಂದು ಆನ್ಸರ್ ಮಾಡೋರು. ಏನಂತ ಅಂದರೆ ಒಂದು ಮನೇಲಿ 4 ಜನ ಇರ್ತಾರೆ, ಒಬ್ಬರು 3 ಜನ ಚೆನ್ನಾಗಿರ್ತಾರೆ, ಒಬ್ಬರು ಇದಿರ್ತಾರೆ, ಅದಕ್ಕೆ ದಲಿತರಿಗೆ ಚೆನ್ನಾಗಿ ನೋಡ್ಕೋತೀವಿ ಅಂತಂದರು. ಅದು ಚೆನ್ನಾಗಿರೋ ಮಾತದು. ಅವ್ರಿಗಿನ್ನೂ ಅಷ್ಟು ತಿಳುವಳಿಕೆ ಇಲ್ಲ, ಅದರಿಂದ ನೋಡೋದು. ಒಟ್ಟಿನಲ್ಲಿ BJP ಬರ್ತದೆ.
ಎಸ್, ಇದಿಷ್ಟು ಇಲ್ಲಿನ ಮೈಸೂರು ಅರಮನೆ ಮುಂಭಾಗದಲ್ಲಿರುವಂತಹ ಮೈದಾನದಲ್ಲಿ ಸೇರಿದಂತಹ ಮತದಾರರ ಒಂದು ಮಾತಾಗಿತ್ತು. ಇದೇ ರೀತಿಯ ಮೈಸೂರಿನ ಮತ್ತಷ್ಟು ಅಭಿಪ್ರಾಯಗಳನ್ನ, ಮತದಾರರ ಅಭಿಪ್ರಾಯಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ಅಲ್ಲಿವರೆಗೂ ನೋಡ್ತಾರೆ karnataka TV, ಇದು ಕನ್ನಡಿಗರ ಧ್ವನಿ.